ದಾವಣಗೆರೆ ಜಿಲ್ಲೆಯ ಭದ್ರಾವತಿ ಪಟ್ಟಣದ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ದೇವನಗರಿ ಪ್ರೋ ಇಮೇಜ್ 2025ರ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ದಾವಣಗೆರೆ ಜಿಲ್ಲಾ ಛಾಯಾಗ್ರಾಹಕ ಸಂಘದ ಅಧ್ಯಕ್ಷರಾದ ವಿಜಯ್ ಜಾಧವ್ ರವರು, ಆಗಸ್ಟ್ 5 ಮತ್ತು 6ರಂದು ನಡೆಯುವ ದೇವನಗರಿ ಪ್ರೋ 2025ರ ಕಾರ್ಯಕ್ರಮಕ್ಕೆ ಶಿವಮೊಗ್ಗ ಜಿಲ್ಲೆಯ ಹಾಗೂ ಭದ್ರಾವತಿ ತಾಲೂಕಿನ ಎಲ್ಲಾ ಛಾಯಾಗ್ರಾಹಕರು ಭಾಗವಹಿಸಿ ದಾವಣಗೆರೆ ನಗರದಲ್ಲಿ ಜಿಲ್ಲಾ ಛಾಯಾಗ್ರಾಹಕ ಸಂಘ ಹಾಗೂ ಇತರ ನೆರೆಹೊರೆಯ 8 ಜಿಲ್ಲೆಯ ಛಾಯಾಗ್ರಾಹಕ ಸಂಘಗಳು ಸೇರಿ ಛಾಯಾಗ್ರಾಹಕರಿಂದ ಛಾಯಾಗ್ರಾಹಕರಾಗಿ ಛಾಯಾಗ್ರಾಹಕರೇ ಆಯೋಜಿಸಿರುವ ಅಂತಾರಾಷ್ಟ್ರೀಯ ದೇವನಗರಿ ಪ್ರೋ ಇಮೇಜ್ 2025ಕ್ಕೆ ಎಲ್ಲಾ ಛಾಯಾಗ್ರಾಹಕರು ಭಾಗವಹಿಸಿ ತಿಳಿಸಿದರು. ಇನ್ನು ದಾವಣಗೆರೆಯಲ್ಲಿ ನಡೆಯಲಿರುವ ಅತ್ಯಂತ ದೊಡ್ಡ photography and video Devanagari Pro Image Expo 2025ಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಬೇಕು ಎಂದು ತಿಳಿಸಿದರು. ನಂತರ ಮಾತನಾಡಿದ ದಾವಣಗೆರೆ ಜಿಲ್ಲಾ ಛಾಯಾಗ್ರಾಹಕ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಕೆಸಿ ರಾಜುರವರು, ದಾವಣಗೆರೆ ನಗರದಲ್ಲಿ ನಡೆಯುವ ದೇವನಗರಿ ಪ್ರೋ ಕಾರ್ಯಕ್ರಮದಲ್ಲಿ ಛಾಯಾಗ್ರಾಹಕರಿಗೆ ಹೊಸ ಕ್ಯಾಮೆರಾ ಟೆಕ್ನಾಲಜಿ ಅಂಡ್ ವರ್ಕ್ಶಾಪ್ಗಳು, ಎಡಿಟಿಂಗ್ಗಳು, ತಂತ್ರಜ್ಞಾನಗಳು, ಹಳೆಯ ಕ್ಯಾಮೆರಾ ಕೊಳ್ಳುವ ಮತ್ತು ಕೊಡುವ ವ್ಯವಸ್ಥೆ, ಎಲ್ಲಾ ತರಹದ ಕ್ಯಾಮೆರಾ ಸರ್ವಿಸ್, ಡ್ರೋನ್ ಸರ್ವಿಸ್ಗಳು ಇರಲಿದ್ದು, ಈ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ದೂರದ ಊರುಗಳಿಂದ ಬರುವ ಛಾಯಾಗ್ರಾಹಕರಿಗೆ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭದ್ರಾವತಿ ತಾಲೂಕು ಛಾಯಾಗ್ರಾಹಕ ಸಂಘದ ಅಧ್ಯಕ್ಷರಾಗಿ ವಾಂಗಿ ಶ್ರೀನಿವಾಸ್, ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಾದ ಕೆಟಿ ಶ್ರೀನಿವಾಸ್, ದಾವಣಗೆರೆ ತಾಲೂಕು ಅಧ್ಯಕ್ಷರಾದ ಶ್ರೀನಾಥ್ ಅಗಡಿ, ಫೋಟೋಗ್ರಾಫರ್ ಕೋ ಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಜಂಟಿ ಕಾರ್ಯದರ್ಶಿ ಮಿಥುನ್, ಸಂಜು ಕೃಷ್ಣಮೂರ್ತಿ, ಸುರೇಶ್, ಮಂಜುನಾಥ್ ಹಾಗೂ ಭದ್ರಾವತಿ ತಾಲೂಕಿನ ಎಲ್ಲಾ ಛಾಯಾಗ್ರಾಹಕರು ಉಪಸ್ಥಿತರಿದ್ದರು.